ಆದರೆ ವಿಚಿತ್ರ ಏನಂದರೆ, ಇಲ್ಲಿ ಪರೀಕ್ಷಿತ ಕೇಳುವಂತಹ ಪ್ರಶ್ನೆ, ಶಿವನನ್ನು ಪೂಜಿಸಿದವರಿಗೆ, ಶಿವನ ಭಕ್ತರಿಗೆ ಎಲ್ಲ ಸಿರಿ ಸಂಪತ್ತುಗಳು, ಎಲ್ಲ ಭೋಗ ವೈಭೋಗಗಳು ಸಿಗ್ತವೆ. ಆದರೆ ವಿಷ್ಣು ಲಕ್ಷ್ಮೀಪತಿ, ಆದರೆ ವಿಷ್ಣು ಭಕ್ತರು ಯಾವಾಗಲೂ ಬಡ ಬ್ರಾಹ್ಮಣರು, ಅಂದರೆ ಅವರು ಬಡವರಾಗೇ ಇರ್ತಾರೆ, ಅವರು ಒಂದು ರೀತಿ ಧನಹೀನರೇ ಆಗಿರ್ತಾರೆ, ಅಂದರೆ ಹಣ ಇಲ್ಲದವರೇ ಆಗಿರ್ತಾರೆ. ಯಾಕೆ ಹೀಗೆ? ಶಿವ ಅವನ ಹತ್ರ ಏನೂ ಇಲ್ಲ, ಆತ ಸ್ಮಶಾನದಲ್ಲಿ ವಾಸ ಮಾಡ್ತಕ್ಕಂಥವನು. ಆ ಏನೂ ಇಲ್ಲದ ಶಿವನ ಭಕ್ತರಿಗೆ ಭೋಗ ವೈಭೋಗ ಎಲ್ಲ ಬರುತ್ತೆ, ಎಲ್ಲವೂ ಇರುವ ವಿಷ್ಣುವಿನ ಭಕ್ತರಿಗೆ ಏನೂ ಇರುವುದಿಲ್ಲ. ಯಾಕೆ ಹೀಗೆ, ಏನೀ ವಿಚಿತ್ರ ಅಂತ ಪ್ರಶ್ನೆ ಕೇಳ್ತಾನೆ. ಆಗ ಶುಕಮುನಿಗಳು ಒಂದು ವಿಚಾರವನ್ನು ಹೇಳ್ತಾರೆ. ನೋಡಿ, ಶಿವ ಶಕ್ತಿ ದೇವತೆ, ಆತ ವೈರಾಗ್ಯ ಮೂರ್ತಿ. ತನ್ನ ಭಕ್ತರು ನೋಡಿ ಸುಮ್ಮನೆ, ಅದಕ್ಕೆ ನಮ್ಮಲ್ಲೊಂದು ಮಾತಿದೆ, ಶಿವ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ, ಸೂರ್ಯ ನಮಸ್ಕಾರ ಪ್ರಿಯ, ಬ್ರಾಹ್ಮಣ ಭೋಜನ ಪ್ರಿಯ ಅಂತ. ಶಿವನ ಲಿಂಗದ ಮೇಲೆ ನೀವು ಒಂದು ಲೋಟ ನೀರು, ಬರೀ ನೀರನ್ನು ಭಕ್ತಿಯಿಂದ ಲಿಂಗದ ಮೇಲೆ ಹಾಕಿದ್ರೂ ಕೂಡ ಶಿವ ಸಂತೃಪ್ತನಾಗ್ಬಿಡ್ತಾನೆ. ವಿಷ್ಣುವಿಗೆ ಹಾಗಲ್ಲ, ಚಿನ್ನ ಬೆಳ್ಳಿ ಬಂಗಾರಗಳನ್ನೇ ತೊಡಿಸಿ ಅಲಂಕಾರ, ಹೂಗಳ ಅಲಂಕಾರ ಮಾಡಬೇಕು ವಿಷ್ಣುವಿಗೆ. ವಿಷ್ಣುವಿಗೆ ಅಲಂಕಾರ ಪ್ರಿಯ, ಸೂರ್ಯ ನಮಸ್ಕಾರ ಪ್ರಿಯ, ಬ್ರಾಹ್ಮಣ ಭೋಜನ ಪ್ರಿಯ, ಅದು ಬೇರೆ ವಿಚಾರ. ಇಲ್ಲಿ ಪ್ರಶ್ನೆ ಕೂಡ ಅದೇ, ಶಿವ ವೈರಾಗ್ಯ ಮೂರ್ತಿ, ಅವನ ಭಕ್ತರು ಶ್ರೀಮಂತರಾಗಿರ್ತಾರೆ. ವಿಷ್ಣು ಲಕ್ಷ್ಮೀಪತಿ, ಅವನ ಭಕ್ತರು ಯಾಕೆ ಬಡವರಾಗೇ ಇರ್ತಾರೆ ಅಂತ. ಹೀಗಿರಬೇಕಾದ್ರೆ ಆ ಶುಕಮುನಿಗಳು ಹೇಳ್ತಾರೆ, ನೋಡಪ್ಪ, ಶಿವ ಆತ ಶಕ್ತಿ ದೇವತೆ, ಆತ ವೈರಾಗ್ಯ ಮೂರ್ತಿ. ಇದೇ ಪ್ರಶ್ನೆಯನ್ನು ಈ ಹಿಂದೆ ನಿನ್ನ ತಾತ ಅಂದರೆ ಧರ್ಮರಾಯ ಕೃಷ್ಣನಲ್ಲಿ ಒಮ್ಮೆ ಪ್ರಶ್ನೆ ಕೇಳಿರ್ತಾನೆ, ಯಾಕೆ ನಿನ್ನ ಭಕ್ತರು ಬಡವರಾಗಿರ್ತಾರೆ ಅಂತ. ಆಗ ಕೃಷ್ಣ ಒಂದು ಮಾತು ಹೇಳ್ತಾನೆ, ಯುಧಿಷ್ಠಿರ, ನನ್ನನ್ನು ಪೂಜಿಸುವ ಭಕ್ತರಿಗೆ ನಾನಷ್ಟು ಬೇಗ ಒಲಿಯೋದಿಲ್ಲ. ಯಾಕಂದರೆ ವಿಷ್ಣು ಅಥವಾ ಕೃಷ್ಣ ಅಥವಾ ವಿಷ್ಣುವಿನ ಅವತಾರದಲ್ಲಿ ರಾಮ, ಕೃಷ್ಣ, ನರಸಿಂಹ ಯಾವುದೇ ಆಗಿರ್ಬೋದು, ವಿಷ್ಣು ಅಂತ ತಗೊಳ್ಳೋಣ. ನನ್ನನ್ನು ಪೂಜಿಸಿದವರಿಗೆ ನಾನು ಮೋಕ್ಷ ಪ್ರದಾನ ಮಾಡಬೇಕಂದ್ರೆ ನಾನು ಅವರಿಗೆ ತುಂಬ ರೀತಿಯ ಕಷ್ಟಗಳನ್ನು ಕೊಡ್ತೀನಿ.
ನನ್ನ ಭಕ್ತರು ಯಾರು ನನ್ನನ್ನು ಪೂಜಿಸ್ತಾರೋ ಮೊದಲು ಅವರ ಎಲ್ಲ ಸಂಪತ್ತುಗಳನ್ನು ಕಿತ್ಕೊಳ್ತೀನಿ. ಯಾಕೆ ಸುಮ್ಮನೆ ಕಿತ್ಕೊಳ್ಳಲ್ಲ, ಮುಂದಿದೆ ಕೇಳಿ. ಕೃಷ್ಣ ಹೇಳ್ತಿರೋ ಮಾತು, ನನ್ನನ್ನು ಪೂಜಿಸುವವರ ಎಲ್ಲ ಸಂಪತ್ತು ಹಣ ಎಲ್ಲವನ್ನು ಕಿತ್ಕೊಳ್ತೀನಿ. ಅವರಿಂದ ಎಲ್ಲವನ್ನ ಕಿತ್ಕೊಂಡು ಅವರ ಯಾವ ಕೆಲಸ, ಅವರು ಹಣ ಮಾಡಬೇಕು ಅಂತ ಏನು ಕೆಲಸ ಮಾಡಿದ್ರು ಅಲ್ಲಿ ಅವರಿಗೆ ಯಶಸ್ಸೇ ಸಿಗುವುದಿಲ್ಲ, ಹಾಗೆ ಮಾಡ್ತೀನಿ. ಯಾಕಂದರೆ ಮನುಷ್ಯ ಹಣ ಬಂದಾಗ ದೇವ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ ಅಷ್ಟು. ಎಲ್ಲೋ ದೇವರಿಗೆ ಹರಕೆ ಮಾಡಿದ್ದೀನಿ ಅಂತ ದೊಡ್ಡದಾಗಿ ಒಂದಷ್ಟು ಊಟ ಹಾಕಿಸ್ಬೋದು, ಅದನ್ನು ಬಿಟ್ಟು ಹಣ ಬಂದಾಗ ಅವನಲ್ಲಿ ಭಕ್ತಿ ಹೊರಟೋಗ್ಬಿಡುತ್ತೆ. ಹಾಗೆ ಕೃಷ್ಣ ಹೇಳ್ತಿದ್ದಾನೆ, ನನ್ನನ್ನು ಪೂಜಿಸುವವರ ಬಳಿ ಇರುವ ಹಣವನ್ನೆಲ್ಲ ಕಿತ್ತುಕೊಳ್ತೀನಿ, ತುಂಬ ಕಷ್ಟಗಳನ್ನ ಕೊಡ್ತೀನಿ, ಅವರಿಗೆ ಯಶಸ್ಸನ್ನೇ ಕೊಡುವುದಿಲ್ಲ. ಆಗ ಅವನ ಹತ್ರ ದುಡ್ಡಿಲ್ಲ ಅಂತ ಗೊತ್ತಾದಾಗ ಸಂಬಂಧಗಳು ದೂರವಾಗ್ತವೆ, ಸಂಬಂಧಿಕರು ದೂರವಾಗ್ತಾರೆ, ಅವನಿಗೆ ಜೀವನದ ಬಗ್ಗೆ ಜಿಗುಪ್ಸೆ ಬರುತ್ತೆ. ಆಗ ಅವನೇನು ಮಾಡ್ತಾನೆ, ಸಾಧು ಸಂತರ ಸಹವಾಸಕ್ಕೆ ಬರ್ತಾನೆ. ನೋಡಿ, ಕೃಷ್ಣನ ಮಾತು ಎಷ್ಟು ಚೆನ್ನಾಗಿದೆ. ಒಬ್ಬ ವ್ಯಕ್ತಿಯ ಬಳಿ ಇದ್ದ ಹಣವೆಲ್ಲ ಹೋದಾಗ, ಸಂಬಂಧಿಕರು ಅಷ್ಟು ದಿನ ದುಡ್ಡಿದ್ದಾಗ ನಮ್ಮ ಚಿಕ್ಕಪ್ಪನ ದೊಡ್ಡಪ್ಪನ ಅಕ್ಕನ ತಂಗಿ ತಮ್ಮನ ಮಗ ಅಂತ ಹೇಳ್ಕೊಂಡು ಹಿಂದಿಂದ ಓಡಾಡ್ತಾರೆ. ದುಡ್ಡು ಹೋದ ತಕ್ಷಣ ಅವನು ಯಾರೋ ಗೊತ್ತೇ ಇಲ್ಲ ಅಂದ್ಬಿಡ್ತಾರೆ. ಕೃಷ್ಣ ಅದನ್ನೇ ಹೇಳ್ತಿದ್ದಾನೆ. ಯಾಕಂದರೆ ಮನುಷ್ಯನ ಹುಟ್ಟು ಚಕ್ರದ ಸಾವಿನಿಂದ ತಪ್ಪಿಸಿಕೊಂಡು ಅವನು ಮೋಕ್ಷವನ್ನು ಸಂಪಾದಿಸಬೇಕು ಅಂದರೆ ಅವನಿಗೆ ಈ ಹಣದ ಮೇಲೆ, ಸಂಬಂಧಗಳ ಮೇಲೆ ಮೋಹ ಹೊರಟೋಗಬೇಕು. ಅವನು ಸಾಧು ಸಂತರ ಮಹಾತ್ಮರ ಸಹವಾಸಕ್ಕೆ ಬರಬೇಕು, ನನ್ನ ಧ್ಯಾನಕ್ಕೆ ಬರಬೇಕು. ಆದರೆ ದುಡ್ಡಿದ್ರೆ ಇದು ಯಾವುದು ಬರೋದಿಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಮೊದಲು ಅವರೆಲ್ಲ ಎಲ್ಲ ಯಶಸ್ಸುಗಳನ್ನು ಕಿತ್ಕೊಳ್ತೀನಿ, ದುಡ್ಡು ಕಿತ್ಕೊಳ್ತೀನಿ, ಎಲ್ಲ ಸಂಬಂಧಗಳು ದೂರವಾಗುತ್ತವೆ. ಆಗ ಅವನು ಕಡೆಗೆ ದೇವರೇ ಗತಿ ಅಂತ ಮಹಾತ್ಮರ ಸಹವಾಸಕ್ಕೆ ಬರ್ತಾನೆ, ಆಮೇಲೆ ಮೋಕ್ಷವನ್ನು ಸೇರ್ತಾನೆ. ಅಂದರೆ ವಿಷ್ಣು ಕಷ್ಟ ಕೊಡುವುದು ಕೂಡ ಮೋಕ್ಷಕ್ಕೆ ಬರಲಿ ಅಂತ. ಅಂದರೆ ಇದರ ಅರ್ಥ ಏನು? ಶಿವ ಮತ್ತು ವಿಷ್ಣು ಇವರಿಬ್ಬರ ವಿಚಾರದಲ್ಲಿ ಯಾರು ಬೇಗ ಸಿರಿವಂತಿಕೆಯನ್ನು ಕೊಡ್ತಾರೆ ಅಂದರೆ ಶಿವ. ಆದರೆ ವಿಷ್ಣು ಹಾಗಲ್ಲ. ವಿಷ್ಣು ಏನು ಮಾಡ್ತಾನೆ, ಸಿರಿವಂತಿಕೆಯನ್ನು ಕೊಟ್ಟು, ಈಗ ನಮಗೆ ಶ್ರೀಮಂತಿಕೆ ಬಂತು ಅಂದರೆ ಒಂದು ದಾನ ಮಾಡ್ತೀವಿ, ಇಲ್ಲ ಒಳ್ಳೇದು ಮಾಡ್ತೀವಿ, ಇಲ್ಲ ಕೆಟ್ಟದ್ದು ಮಾಡ್ತೀವಿ. ಆ ಒಳ್ಳೇದು ಮಾಡ್ತೀವಿ, ಕೆಟ್ಟದ್ದು ಮಾಡ್ತೀವಿ, ಆ ಕಾರಣಕ್ಕೆ ಮತ್ತೆ ಮತ್ತೆ ಹುಟ್ಟಿ ಬರ್ತೀವಿ. ಯಾಕಂದರೆ ಈಗ ನೋಡಿ, ಯಾರಿಗೋ ದಾನ ಮಾಡ್ದು, ಈಗ ನಮ್ಮ ಋಣದಲ್ಲಿ ಅವನಿದ್ದಾನೆ, ದಾನ ಈಸ್ಕೊಂಡವನು ಈಗ ನಮ್ಮ ಋಣದಲ್ಲಿದ್ದಾನೆ, ಅವನು ನಮ್ಮ ಋಣ ತೀರಿಸ್ಲಿಕ್ಕೆ ಬರಬೇಕಲ್ಲ ಮತ್ತೆ ಹುಟ್ಟಿ. ಮತ್ತು ನಾವು ಯಾವುದೋ ಕೆಟ್ಟ ಕೆಲಸ ಮಾಡ್ತೀವಿ, ಒಳ್ಳೆ ಕೆಲಸ ಮಾಡ್ತೀವಿ, ಒಂದು ಬಂಧನದೊಳಗಡೆನೇ ಇರ್ತೀವಿ. ಹಾಗಾಗಿ ನಾವು ಮತ್ತೆ ಮತ್ತೆ ಹುಟ್ಟಿ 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 ಬರ್ತಾ ಇರ್ತೀವಿ, ಹೌದಲ್ಲ? ಹಾಗಾಗಿ ಇಲ್ಲಿ ಶಿವ ಮತ್ತು ವಿಷ್ಣು ಇವರಿಬ್ಬರು ಬೇಗ ಯಾರು ಒಲಿತಾರೆ ಅಂದರೆ ಶಿವ ಅಂತ.